ಧಿಕ್ಕಾರ, ಧಿಕ್ಕಾರ! ಇಂಜಿನಿಯರ್ಗೆ, ಅದರ ಈ ಇಂಜಿನಿಯರ್ಗೆ, MLA bond ಧಿಕ್ಕರಿಸುವ ಇಂಜಿನಿಯರ್ಗೆ ಧಿಕ್ಕಾರ, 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 ಧಿಕ್ಕಾರ!
ಎತ್ತಿನಹೊಳೆ ಪ್ರಾಜೆಕ್ಟ್ ಯಾವತ್ತಿಂದ ಪ್ರಾಬ್ಲಮ್ ಆಯ್ತು?
ಆಮೇಲೆ ರಸ್ತೆ ಬದಿಯಿಂದ
ಯಾರು ಬರಬೇಡಿ, ಯಾರು ಬರಬೇಡಿ.
ಚೆನ್ನಾಗಿ ಮನೇಲಿ ನಾವೆಲ್ಲ ಹೋಗ್ತೀವಿ. ಸರ್, ಏನ್ ಅಲ್ಲ ಸರ್, ಅವತ್ತು ಅರ್ಜಿ ಕೊಟ್ಟಿದ್ದೀವಿ ನಿಮಗೆ. ಅವತ್ತು ಬ್ಯಾರಿಕೇಡ್ ಅಂತ ಹೇಳಿದ್ರು, ಎಷ್ಟು ಬೇಕಾದ್ರೆ ತಿರುಗಿದೆ. ನಮ್ಮೂರು ಇಲ್ಲ. ಸರ್, ನಮ್ಮೂರು ಬಸ್ ಬರ್ತಾ ಇಲ್ಲ, ಬಸ್ ಅದನ್ನ ಅವಾಯ್ಡ್ ಮಾಡಕ್ಕಾಗಲ್ಲ ನಿಮ್ ಕೈಲಿ. ಎಷ್ಟು ಲಾರಿ ಹೋಗಿದೆ, ಎಷ್ಟು ಟ್ಯಾಂಕರ್ ಹೋಗಿದೆ, ರೋಡ್ ಬ್ಯಾರಿಕೇಡ್ ಇಡ್ಸಿ ಹೋಗ್ತಿದೆ, ರೋಡ್ ಹೋಗ್ತಿಲ್ಲ. ನೀವೇ ಕಾರಣ. ಮನವಿ ಕೊಟ್ಟಿದ್ದೀವಲ್ವಾ? ಮನವಿ ಕೊಟ್ಟಿದ್ದೀವಿ ನೀವು. ಅದೇ ಸರ್, ನೀವು ಆದ್ಮೇಲೆ ಏನಕ್ಕೆ ಬಂದ್ರಿ? ಮತ್ತೆ ಯಾಕೆ ಬರ್ಲಿಲ್ಲ? ಅವ್ರು ಹೇಳಿ, ಅರ್ಜಿ ಕೊಟ್ಟಿದ್ದೀವಿ ನಿಮಗೆ ನಾವು. ಅರ್ಜಿ ಕೊಟ್ಟಿದ್ದೀವಿ ನಿಮಗೆ ಅವತ್ತು. ವೆಹಿಕಲ್ ಬಿಡ್ಬೇಡಿ ಅಂತೇಳಿ.
ಬೆಳಿಗ್ಗೆ 6 ಗಂಟೆವರೆಗೂ ಹೆವಿ ಗಾಡಿ.
ಹೈವೇ ಟಚ್ ಇದೆ. ರಸ್ತೆ ನೋಡಿ ಹೋದಾಗ ಮನವಿ ಮಾಡಿದೀವಿ, ಅರ್ಜಿ ಕೊಟ್ಟಿದ್ದೀವಿ. ಬ್ಯಾರಿಕೇಡ್ ಅಡ್ಡಾಡ್ಸಿ ಅಂತೇಳಿ. ಇದೇ ರೋಡಲ್ಲಿ ಬಿಟ್ಟಿದ್ರು.
ಅಲ್ಲಿ ಹೆವಿ ಗಾಡಿ ಬಿಡಬೇಡಿ.
ಹೇಳಿದ್ವಿ, ದೊಡ್ಡ ಗಾಡಿ ಬಿಡಬೇಡಿ, ಸಣ್ಣ ಗಾಡಿ ಹೋಗ್ಲಿ ಅಂತ ಹೇಳಿ. ಬಸ್ಸೇ ಬರ್ತಾ ಇಲ್ಲ ಸರ್ ಮೊನ್ನೆಯಿಂದ. ನಮ್ಮೂರು ಬಸ್ ಬರ್ತಾ ಇಲ್ಲ, ಬೇರೆ ಟ್ಯಾಂಕರ್ ಲಾರಿ ಹೋಗ್ತಾ ಇದೆ.
ಹೋಗ್ತಿದೆ.
ಮೇನ್ ಕಾರಣನೇ ಅದು ಇಲ್ಲಿ ಹೋಗಕ್ಕೆ. ಸ್ಟಾಪ್ ಆಗಿದೆ. ನಮಗೆ ಪರ್ಯಾಯ ವ್ಯವಸ್ಥೆ ಬೇಕೇ ಬೇಕು. ರೋಡ್ ಆಗಿ ನೀವು ಏನಾದ್ರು ಮಾಡ್ಕೊಡಿ. ಅವತ್ತು ಕೇಳಿಸ್ಕೊಂಡು ಮಾಡಿದ್ರೆ ಯಾಕೆ ಹಂಗೆ ಆಗೋದು ಇವತ್ತು? ರೋಡ್ ಯಾಕೆ ಹೋಗೋದು ಇವತ್ತು?
ಒಂದ್ ನಿಮಿಷ.
ಇಲ್ಲಿ ಲಾರಿ ಬಂದೇ ಹೋಗಿರೋದು. ನಿನ್ನೆ ಮೊನ್ನೆ ಲಾರಿ ಹೋಗಿದೆ, ಟ್ಯಾಂಕರ್ ಲಾರಿ ಹೋಗ್ತದೆ ಇಲ್ಲಿ. ಮಾಡ್ಸಿ ಕಳ್ಕೊಂಡ್ರೆ ಅನ್ನೋದು ಹೇಳಿ ಫಸ್ಟ್.
ನಾವು ಬಂದಿರ್ಲಿಲ್ವಾ ಅವತ್ತು?
ಎಲ್ಲಿಗೆ?
ಏನು ಮಾಡ್ಲಿಲ್ವಲ್ಲ, ಅದು ಮಣ್ಣು, ಬರೀ ಮಣ್ಣು ಹಾಕಿ ಹೋದ್ರಲ್ಲ.
ಒಂದ್ ನಿಮಿಷ ಸರಿ ಅಲ್ಲ. ನಿಮ್ಮ ಕೈಲಿ
ಹೌದೌದು.
ಇವರಿಗೆ ಮಾತಾಡಿ.
ನೀವೇನ್ ನಾವ್ ನಿಮ್ಮ ಏನು ಕೇಳ್ತಿಲ್ಲ
ಇವರೇ ಬರ್ಲಿಲ್ಲ.
MLA ಅವ್ರು ಹೇಳಿದ್ರು ನೀವು ಬರ್ಲಿಲ್ಲ ಅಂದ್ರೆ ನಿನ್ನೆಷ್ಟು ದಿಮಾಕ್ ಇರ್ಬೇಕು ನಿಮಗೆ.
ಮಾಡ್ತೀರಾ?
ಗಾಡಿಗಳು ಬಿಡ್ತಿಲ್ಲ, ನಾವು ಗಾಡಿಗಳು ಬಿಡಲ್ಲ, ನೀವು ಬೇಕಾದ್ರೆ ಹೋಗಿ.
ಹೋಗೋದ್ ಬೇಡ, ಇವ್ರು
ಇವ್ರು ಇರ್ಲಿ.
ಪರಿಹಾರ ಪರ್ಯಾಯ ವ್ಯವಸ್ಥೆ
ಪರ್ಯಾಯ ವ್ಯವಸ್ಥೆ ಮಾಡಿ ನೀವು ಹೋಗಿ. ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ತೀರಾ ಹೇಳಿ.
ತಿಳಿಸೋಗಿ, ಮೀಡಿಯಾ ತಿಳಿಸೋಗಿ.
ಅಲ್ಲ, ಮೇಲೆ
ಸರ್, ಇವತ್ತು ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಕಾರ್ಮಿಕರು ಎಲ್ಲ ಇದ್ದಾರೆ. ಅವ್ರ ಪರಿಸ್ಥಿತಿ ಏನಾಗಬೇಕು? ಏನ್ ಪರಿಹಾರ ಮಾಡ್ತೀರಾ?
ನೀವು ಅದು ಸ್ವಲ್ಪ ಕೆಲಸನೇ ಮಾಡ್ಕೊಂಡಿಲ್ಲ.
ಒಂದು ವಾರದೊಳಗೆ ಪರಿಹಾರ ವ್ಯವಸ್ಥೆ
ನೀವು ಅವತ್ತು ಬರ್ಲಿಲ್ಲ. ನಂಬರ್ ಕೊಟ್ಟಿಲ್ಲ ನಾನು.
ನಿಮಗೆ ಮನವಿ ಕೊಟ್ಟಿದ್ವಿ ಇಲ್ಲಿ ಹೇಳಿ. ಮನವಿ ಕೊಟ್ಟಿದ್ದೀವಿ ತಾನೆ. ಮತ್ತೆ ಯಾಕೆ ಕ್ರಮ ಕೈಗೊಂಡಿಲ್ಲ?
ಆಗಿದ್ದು ಆಗಿದೆ, ನಮಗೆ ರೋಡ್ ಬೇಕು.
ಏನ್ ಮಾಡ್ಕೊಡ್ತೀರಿ?
ನೀವು ಪರ್ಯಾಯ ವ್ಯವಸ್ಥೆ ಮಾಡಿ ನೀವು ಮುಂದೆ ಹೋಗಿ.
ವಿಡಿಯೋ ಮಾಡ್ಕೊಳ್ಳಿ.
ವಿಡಿಯೋ ಮಾಡಿ.
ಪರಿಹಾರ ಕೊಡ್ಲಿ,
ಸಿಮೆಂಟ್ ರೋಡೇ ಮಾಡ್ಕೊಡಿ ಅನ್ನಲ್ಲ, ಅಲ್ಲಿ ಹಾಕಿ
ಇಲ್ಲೇ
ಮಾಡ್ಕೊಡಿ ಅಷ್ಟೇ.
ಈಗ ಮಾಡ್ಕೊಟ್ಟು ಮುಂದೆ ಹೋಗಿ.
ಏನ್ ಮಾಡ್ತೀರಿ ಅನ್ನೋದು ಹೇಳಿ.
ಯಾಕೆಂದ್ರೆ ಯಾರು ಹೊಣೆ ಇಲ್ಲ.
ಒಂದು
ಮುಂದೆ ಆಗದೆ ನೀವು ಹೇಳೋದು.
ಒಂದು
ಸರ್, ನೀವು ಫೋನ್ ಎತ್ಬಿಟ್ಟು ಹಲೋ ಹಲೋ ಕಟ್ ಮಾಡ್ತೀರಿ ಅಂದ್ರೆ ಒಬ್ರು MLA ಹೇಳಿರೋ ಯಾಕೆ ಮಾಡಿಲ್ಲ?
ನಾನು ಯಾವತ್ತೂ ಆ ಥರ ಮಾಡೋನು.
ತೋರಿಸ್ಲಾ ಸರ್, ಈಗ ನಂಬರ್ ತೋರಿಸ್ಲಾ ನಾನು?
ಇಲ್ಲ, ನನಗೆ ನೆಟ್ವರ್ಕ್
ನೆಟ್ವರ್ಕ್ ಅಲ್ಲ ಸರ್, ಆಮೇಲೆ ನಾನು ಎಲ್ಲಿ
ಸರ್, MLA ಅವ್ರು ಹೇಳಿದ್ರು MLA ಅವ್ರು ಹೇಳಿದ್ರು ತಾನೆ ಅವತ್ತು?
ಅಲ್ಲ, ನಾನು ಬಂದಿದ್ದೀನಿ, ಅವ್ರು ಕೇಳಿದ್ರು.
ಎಲ್ಲಿ ಬಂದಿಲ್ಲ?
MLA ಅವ್ರು ಮತ್ತೆ ಹಾಸ್ಪಿಟಲ್
ಸರ್, ಬರ್ಲಿಲ್ಲ, ಇಲ್ಲಿ ಬರ್ಲಿಲ್ಲ, ಮೇಲೆ ಬಂದಿಲ್ಲ.
ಈಗ ಆಗೋಗಿದ್ದು ಮುಗೀತು.
ಅವ್ರ ಜೊತೆ
ರೋಡ್ ರೋಡ್ ನಮಗೆ ರೋಡ್ ಬೇಕಷ್ಟೇ.
ಮೇಲಧಿಕಾರಿಗಳು ಬರ್ಲಿ ಬಿಡಿ.
ಮೇಲಧಿಕಾರಿಗಳು ಫೋನ್ ಮಾಡಿ.
ನಮಗೆ ಪರ್ಯಾಯ ವ್ಯವಸ್ಥೆ ರೋಡ್ ಬೇಕು, ಜನ ಓಡಾಡಕ್ಕೆ ರೋಡ್ ಬೇಕು, ಅದು ಬರ್ಲಿ, ಮಾಡ್ಕೊಡಿ ನಮಗೆ ಪರ್ಯಾಯ ವ್ಯವಸ್ಥೆ ರೋಡ್ ಬೇಕು.
ಅಧಿಕಾರಿಗಳು ಬರ್ಲಿ.
ಮೀಡಿಯಾ ವಿತ್ ಮೀಡಿಯಾದ
ಪರಿಹಾರ ರಸ್ತೆ ಇಲ್ಲ ಆಗ್ಬೇಕು, ಬೇರೆ ಕಡೆ ಆಗಲ್ಲ.
ಧಿಕ್ಕಾರ, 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 ನಿಭಾಯಿಸಿದಿರುವ ಇಂಜಿನಿಯರ್ಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ! ಧಿಕ್ಕಾರ! ನಮಗೆ ಬಂದು ಹೋಗಿ ಆಗಲ್ಲ, ನಮಗೆ ಸ್ಪಾಟ್ ಆಗ್ಬೇಕು.
ಅಲ್ಲಿ ಮೋರಿ ಮುಚ್ಚಿದ್ದಾರೆ, ಅದೇ ತಪ್ಪಾಗಿದೆ.
ಕರೆಕ್ಟ್ ಅವ್ರು ಹೇಳೋದು, ಎಲ್ಲ ಮುಚ್ಚಿದ್ದಾರೆ.
ಮೋರಿ ಎಲ್ಲ ಕಡೆ ಎಲ್ಲ ಬ್ಲಾಕ್.
ಧಿಕ್ಕಾರ, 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 ಧಿಕ್ಕಾರ. ಇಂಜಿನಿಯರ್ಗೆ, ಅದರ ಈ ಇಂಜಿನಿಯರ್ಗೆ, MLA phone ಧಿಕ್ಕರಿಸುವ ಇಂಜಿನಿಯರ್ಗೆ ಧಿಕ್ಕಾರ, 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 ಧಿಕ್ಕಾರ.
ಪ್ರಾಜೆಕ್ಟ್ ಯಾವತ್ತಿಂದ ಪ್ರಾಬ್ಲಮ್ ಆಯ್ತು?
ಆಮೇಲೆ ರಸ್ತೆ ಬದಿಯಿಂದ 3.5 ಮೀಟರ್ ಹಾಕ್ಬೇಕು. ಇವರು 1 ಮೀಟರ್ ಒಳಗಡೆನೆ ಪೈಪ್ ಹಾಕಿದ್ದಾರೆ, ರಸ್ತೆ ಪಕ್ಕಕ್ಕೆ ಹಾಕಿದ್ದಾರೆ.
ಯಾವತ್ತು ಅರ್ಜಿ ಕೊಟ್ಮೇಲೆ ಏನ್ ಕ್ರಮ ಕೈಗೊಂಡಿಲ್ಲ ಹೇಳಿ.
ಎಲ್ಲರೂ ಒಂದು ಕವಲಿ ಬಿಡಿಸಿ
ರೋಡ್ ಹಾಳಾಗ್ ಕಾರಣನೇ ನೀವು.
ಅಲ್ಲಿ ನಿಲ್ಲೋಕೆ ಜಾಗ ಇಲ್ಲ. ಮತ್ತೆ
ಎಲ್ಲ ಡ್ರೈನೇಜ್ ಕ್ಲೋಸ್ ಮಾಡಿ.
ಅವ್ರು ಇಲ್ಲ, ವಿಸಿಟ್ ಇಲ್ಲ ಅವ್ರು.
ಮೋರಿಗಳೆಲ್ಲ ತೆಗ್ದು ಹಂಗೆ ಮುಚ್ಚಾಕಿದ್ರು.
ಅವರು ಪವರ್ ಲೈನ್ ಮಾಡಿ ಎಷ್ಟು ದಿನ ಆಯ್ತು? ಮರ ಅಲ್ಲೇ ಬಿದ್ದ ರೋಡಲ್ಲಿ.
24 ಗಂಟೆ ಒಳಗೆ ಬರ್ಬೇಕು.
ನಾವು
ಮೇಲಧಿಕಾರಿಗಳು ಬರ್ಲಿ, ಬರ್ಲಿ, ಇಷ್ಟೊತ್ತಿಗೆ ಬರ್ಬೇಕು. 6 ಗಂಟೆಗೆ ಆಗಿದೆ.
ಬೇರೆ ಕಡೆ
ಪೊಲೀಸ್ನರ್ ಕೇಳಿ, ಪೊಲೀಸ್ನರ್ ಕೇಳಿ, ನಮಗೆ ಅರ್ಜಿ ಕೊಟ್ಟಿಲ್ಲ.
ಮಾಡಿ ಅಂತ ಏನ್ ಮಾಡಿದ್ರಿ ನೀವು?
ನಾವು ಬರೀ ಅರ್ಜಿ ಕೊಟ್ಕೊಂಡೇ ಹೋಗೋದ? ಯಾರಿಗೆ ಅರ್ಜಿ ಕೊಡೋದ?
ಈಗ ನೀವು ನಿಮಗೆ ಅರ್ಜಿ ಕೊಟ್ಟಿವಲ್ಲ, ಅದಕ್ಕೆ ರೆಸ್ಪಾನ್ಸ್ ಹೇಳಿ ನೀವು ಅಷ್ಟೇ.
ಯಾರಿಗೆ ಅರ್ಜಿ ಕೊಡೋದು ಹೇಳಿ? ಯಾರು ಪೊಲೀಸ್ನರ್ ಎದುರಿಸ್ಬಿಡ್ತಾರೆ, ನಮಗೆ ಅರ್ಜಿ ಕೊಟ್ಟಿಲ್ಲ ಅಂತ.
ನಾವು ಬೋಲ್ಡರ್ಸ್ ತರ್ಸೋ ವ್ಯವಸ್ಥೆಯನ್ನು ಮಾಡಿದ್ವಿ.
ಗುರುವಾರದಿಂದ ಬಸ್ ಇಲ್ಲ ನಮಗೆ. ನಿಮ್ಮಿಂದ
ಏನ್ ಗೊತ್ತಾ?
ಇಲ್ಲ.
27 ಗಂಟೆಯಿಂದ
ಅಲ್ಲ, ಏನ್ ಗೊತ್ತಾ?
ಬೋಲ್ಡರ್ ಸಬ್ಸಿಡಿ ಏನ್ ಮಾಡ್ಬೋದು?
ಅಲ್ಲ, ಏನ್ ಗೊತ್ತಾ?
ಬೋಲ್ಡರ್ ಸಬ್ಸಿಡಿ ಏನ್ ಮಾಡ್ಬೋದು ಸರ್?
ಸದ್ಯಕ್ಕೆ ಈಗ ಹೆವಿ ಮಳೆ ಇದೆ, ತಾತ್ಕಾಲಿಕ ವ್ಯವಸ್ಥೆ ಮಾಡಿ ಅಂತ ತುಂಬಾ ಮಳೆ ಇದೆ, ಅದನ್ನೇ ಹೇಳಿದ್ದು.
ಹೌದೌದು.
ತಾತ್ಕಾಲಿಕ ವ್ಯವಸ್ಥೆ ಮಾಡೋದಕ್ಕೇನೆ ಕ್ರಮ ವಹಿಸಿದ್ರು ಮೇಲಧಿಕಾರಿ ಅವರು.
ಅದಕ್ಕೆ ಕ್ರಮ ನಮಗೆ ಇಲ್ಲೊಂದು ಸುತ್ತಮುತ್ತ 30 ಹಳ್ಳಿ ಸೇರುತ್ತೆ. 30 ಹಳ್ಳಿಯಿಂದ ನಮಗೆ ರೋಡ್ ಬೇಕು. ಶಾಲಾ ಮಕ್ಕಳಿಗೆ, ಆಸ್ಪತ್ರೆಗೆ ಹೋಗೋದಕ್ಕೆ, ವೃದ್ಧರಿಗೆಲ್ಲ ತೊಂದರೆ ಆಗಿದೆ.
ನೋಡ, ಅವ್ರ ತಪ್ಸ್ಕೊಂಡು ಹೋದ್ರ ಆ ಕಡೆ.
ಹಂಗಾಗಿ ನಮಗೆ ಒಂದು ವಾರದೊಳಗೆ ತಾತ್ಕಾಲಿಕ ಸಿಮೆಂಟ್ ರೋಡ್ ಕೇಳ್ತಿಲ್ಲ. ಎಲ್ಲಿದೆ ಪರಿಹಾರ? ನೆಕ್ಸ್ಟ್ ಏನ್ ಮಾಡ್ತಾರೆ ಗೊತ್ತಿಲ್ಲ. ರೋಡ್ ಮಾಡ್ಕೊಡ್ಬೇಕು ಅಷ್ಟೇ. ನಮಗೆ ಯಾವುದೇ ರೋಡ್ ಇಲ್ಲ, ಸಂಪರ್ಕ ಇಲ್ಲ, ಸಂಪರ್ಕ ಕಡಿತ ಆಗಿದೆ.
ಸರ್, ಇದು ಈಗ ಗುರುವಾರ ಇದ ಮಾಡಿರೋದು.
ಹಾ
ಅವರು ಬಂದು ಗುರುವಾರ ನೋಡಿದ್ರೆ ನಂಬರ್ ತಗೊಂಡ್ರೆ ಬಿಸಿ ಮಾಡಿ ಕೇಳ್ತಾರೆ. ನಂಬರ್ ಇಂಜಿನಿಯರ್ ಎತ್ತಿಲ್ಲ.
ಹಾ ಏನ್
ಒಬ್ರು MLA ಹೇಳಿದ್ರು ಕೇರ್ ಮಾಡಲ್ಲ.
ಏನ್?
ಇಲ್ಲ, ಈಗ ಆಲ್ರೆಡಿ ಕೊಟ್ಟಾಗಿದೆ. ನಮ್ಮ ಮೇಲಾಧಿಕಾರಿ ತಿಳಿಸಿದೀವಿ, ನಮ್ಮ ಎತ್ತಿನೊಳೆ ಪೈಪ್ ಲೈನ್ ಹತ್ರ ಈ ತರ ಆಗಿದೆ ಅಂತ ಹೇಳಿ. ಅವರು ಅದಕ್ಕೆ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ, ಮತ್ತೊಮ್ಮೆ ಬರ್ತಾರೆ.